ಹೆಮ್ಮೆಯ ಹಳ್ಳಿಯೊಂದು ಇತ್ತು. ಹಸಿರು ಹೊಲಗಳಿಂದ ಆವೃತವಾದ, ಪ್ರತಿ ಬೆಳಿಗ್ಗೆ ಹಕ್ಕಿಗಳ ಇಂಚರದಿಂದ ಎಚ್ಚರಗೊಳ್ಳುವ ಒಂದು ಚಿಕ್ಕ ಊರು. ಅಲ್ಲಿ ಹುಟ್ಟಿದವನು ಬಾಲಪ್ಪ, ಬಡ ರೈತನ ಮಗ. ತಮ್ಮ ಕುಟುಂಬದ ಸಾಲ ತೀರಿಸಲು ಅವನ ತಂದೆ ಪ್ರತಿದಿನವೂ ಹೊಲದಲ್ಲಿ ಕಷ್ಟಪಟ್ಟು ದುಡಿಯುತ್ತಿದ್ದರು. ಬಾಲಪ್ಪನಿಗೆ ಓದಬೇಕು, ಊರಿನ ಮಕ್ಕಳಿಗೆ ಓದು ಕಲಿಸಬೇಕು ಮತ್ತು ತಮ್ಮ ಊರನ್ನು ಬೆಳಗಿಸಬೇಕು ಎಂಬ ಮಹದಾಸೆ ಇತ್ತು. ಓದುವುದು ಸುಲಭವಲ್ಲ. ಹಗಲಿನಲ್ಲಿ ಕೂಲಿ ಕೆಲಸ, ರಾತ್ರಿ ಹೊತ್ತು ದೀಪದ ಬೆಳಕಿನಲ್ಲಿ ಓದಿಕೊಳ್ಳುವ ದಿನಗಳು. ಆದರೆ ಬಾಲಪ್ಪ ದಣಿಯಲಿಲ್ಲ. ಶಾಲಾ ಪ್ರಬಂಧ ಸ್ಪರ್ಧೆಯಲ್ಲಿ ಮೊದಲ ಬಹುಮಾನ, ತಾಲ್ಲೂಕು ಮಟ್ಟದ ಪರೀಕ್ಷೆಯಲ್ಲಿ ಜಿಲ್ಲೆಗೆ ಮೊದಲ ಸ್ಥಾನ, ಹೀಗೆ ಸಾಧನೆಗಳ ಮುತ್ತುಗ ಅವನ ಪಾದಯಾತ್ರೆಯಾಗಿತ್ತು. ವಯಸ್ಸು 21ಕ್ಕೆ ಬಂದಾಗ ಬಾಲಪ್ಪ ಯುಪಿಎಸ್ಸಿ ಪರೀಕ್ಷೆ ಬರೆಯಲು ತಯಾರಿ ಆರಂಭಿಸಿದ. ಎರಡು ಬಾರಿ ವಿಫಲನಾದರೂ ಅವನು ಕೈಬಿಡಲಿಲ್ಲ. ಮೂರನೇ ಪ್ರಯತ್ನದಲ್ಲಿ ಭಾರತದ ಆಡಳಿತಾತ್ಮಕ ಸೇವೆಗೆ ಆಯ್ಕೆಯಾದ IAS ಅಧಿಕಾರಿ. ಅಧಿಕಾರ ಸ್ವೀಕರಿಸಿದಾಗ ತಾನು ನೆನಪಿಸಿಕೊಂಡ, ಇನ್ನು ನಾನು ನನ್ನ ಊರಿಗೆ ನೀಡಬೇಕಾದ ನನ್ನ ಋಣ ತೀರಿಸಬೇಕು. ಅವನ ಮೊದಲ ನಿಯೋಜನೆ ಊರಿನ ಹತ್ತಿರದ ಜಿಲ್ಲೆಗೆ ಬಂದಿತು. ಕೂಡಲೇ ಅವನು ಯೋಜನೆ ರೂಪಿಸಿ ರಸ್ತೆಗಳು, ಶಾಲೆಗಳು, ಆರೋಗ್ಯ ಕೇಂದ್ರಗಳು ಎಲ್ಲವನ್ನೂ ಸುಧಾರಿಸಿದ. ಅವನ ಕಾರ್ಯತಂತ್ರ, ದೃಢ ನಿರ್ಧಾರ ಮತ್ತು ಮನಸ್ಸು ತುಂಬಿದ ಪ್ರೀತಿಯಿಂದ ಹಳ್ಳಿ ಜೀವಂತವಾಗಿ ಬೆಳೆಯಲಾರಂಭಿಸಿತು. 5 ವರ್ಷಗಳ ಬಳಿಕ ರಾಜ್ಯ ಸರ್ಕಾರ ಅವನ ಸೇವೆಯನ್ನು ಗುರುತಿಸಿ ಗ್ರಾಮ ಅಭಿವೃದ್ಧಿಗೆ ಅತ್ಯುತ್ತಮ ಸೇವೆ ಎಂಬ ಪ್ರಶಸ್ತಿ ನೀಡಿತು. ಹಳ್ಳಿ ಜನ ಅವನನ್ನು ತಮ್ಮ ರಾಜ ಎಂದು ಕರೆಯಲು ಪ್ರಾರಂಭಿಸಿದರು. ರಾಜ ಎಂದರೆ ಅಧಿಕಾರವಲ್ಲ, ಅದು ಆರಾಧನೆಯ ಹೆಸರು. ಒಂದು ದಿನ ಅವನು ಶಾಲೆಗೆ ಭೇಟಿ ನೀಡಿದ. ಮೊದಲ ಬಾರಿಗೆ ಓದಿದ ಆ ಹಳೆಯ ಹತ್ತಾರು ಕೊಠಡಿಗೆ ಹೋಗಿ ತಲೆಯ ಮೇಲೆ ಕೈ ಇಟ್ಟು ಹೇಳಿದ, ನಮ್ಮ ಕನಸು ನಿಜವಾಗಲಿದೆ ಅಂದಿದ್ರೆ ನಾವು ಕಷ್ಟಪಟ್ಟರೂ ಗೆಲ್ಲಬಹುದು.